ಹಾಯ್ ಸ್ನೇಹಿತರೆ, ಹಾಯ್ ಪುಟಾಣಿಗಳೇ, ಇವತ್ತು ಒಂದು ಸುಂದರವಾದ ಕಥೆನ ಹೇಳೋಣ. ಅದಕ್ಕೂ ಮೊದಲೇ ನೀವೆಲ್ಲ ಸಬ್ಬಾಗದಿದ್ದರೆಲ್ಲ ಸಬ್ಬಾಗಿ, ಈ ಕತೆಗೆ ಲೈಕ್ ಕೊಡೋರೆಲ್ಲ ಲೈಕ್ ಕೊಟ್ಬಿಡಿ, ಮತ್ತು ಈ ಕತೆಗೆ ಒಂದು ಕಮೆಂಟು ಹಾಕಿ. ಇವಾಗ ಸುಂದರವಾದ ಕಥೆಯನ್ನು ಹೇಳೋಣ. ಒಂದು ಕಾಡಿನಲ್ಲಿ ಎಲ್ಲ ಥರದ ಪ್ರಾಣಿಗಳು ಇರ್ತವೆ. ಆ ಪ್ರಾಣಿಗಳಲ್ಲಿ ಕೋತಿಯೊಂದು ವಿಭಿನ್ನ ರೀತಿಯಲ್ಲಿ ವರ್ತಿಸಿರುತ್ತೆ. ಅದಕ್ಕೆ ಭಯ ಇದ್ರೂ ಕೂಡ ಸಿಂಹರಾಜನ ಗೆಳೆಯ ಸಿಂಹರಾಜನ ಗೆಳೆಯ ಅಂತ ಹೇಳ್ಕೊಂಡು ಕಾಡೆಲ್ಲ ಓಡಾಡುತ್ತೆ. ಆವಾಗ ಈ ಕೋತಿ ಅದರ ಮಾವನ ಮನೆಗೆ ಹೋಗ್ತಾ ಇರ್ತದೆ. ಒಂದು ಕೆರೆಯಲ್ಲಿ ಒಂದು ಮೊಸಳೆ ಹಡ್ಲಾಕತ್ತೆ, ನಿನ್ನನ್ನು ತಿಂದು ಇವತ್ತು ಜೀರ್ಣ ಮಾಡ್ಕೋತೀನಿ ಅಂತ. ಅದಕ್ಕೆ ಕೋತಿ ಹೇಳ್ತದೆ, ಹಲೋ ಮೊಸಳೆ ಅಣ್ಣ, ನಾನು ಸಿಂಹರಾಜನ ಗೆಳೆಯ ಎಂಬುದನ್ನು ಮರೆತೆಯ? ಈ ವಿಚಾರವೇನಾದರೂ ನನ್ನ ಸ್ನೇಹಿತ ಸಿಂಹರಾಜನಿಗೆ ಗೊತ್ತಾಗೋದರೆ ನಿನ್ನನ್ನು ಬಿಡುವುದಿಲ್ಲ ಅಂತ ಹೇಳುತ್ತೆ. ಅದಕ್ಕೆ, ಹೌದಾ, ನೀನು ಸಿಂಹರಾಜನ ಗೆಳೆಯನ? ಹಾಗಾದರೆ ನೀನು ಹೋಗು ಅಂತೇಳಿ ಮೊಸಳೆ ಕಳಿಸ್ಬಿಡ್ತದೆ. ಮುಂದಕ್ಕೆ ಹೋಯ್ತಾ ಹೋಯ್ತಾ ಒಂದು ಕಡೆ ಕೂತಿರ್ತದೆ. ಹಲೋ ಕರಡಿ ಅಣ್ಣ, ರೊಟ್ಟಿ ಜಾರಿ ತುಪ್ಪಕ್ಕೆ ಬಿದ್ದಾಗಾಯಿತು, ನಾನು ತುಂಬ ಹಸುವಿನಿಂದ ಇದ್ದೆ, ದೇವರು ನಿನ್ನನ್ನು ಕಳಿಸ್ಕೊಟ್ಟ, ನಿನ್ನನ್ನು ಇವತ್ತು ತಿನ್ಕೊಂಡು ನನ್ನ ಹಸುನ ನೀಗಿಸ್ಕೋತೀನಿ ಅಂತ ಕರಡಿ ಕೋತಿಗೆ ಹೇಳುತ್ತೆ. ಅದಕ್ಕೆ ಕೋತಿ, ಯಾರ ಜೊತೆ ಮಾತನಾಡ್ತೀಯ ನೀನು? ನಾನು ಸಿಂಹರಾಜನ ಗೆಳೆಯ, ನನ್ನ ಸ್ನೇಹಿತ ಸಿಂಹರಾಜನಿಗೆ ಗೊತ್ತಾಗೋದ್ರೆ ನಿನ್ನನ್ನು ಬಿಡುವುದಿಲ್ಲ, ಈಗಿಂದೀಗೆ ಬಂದು ನಿನ್ನ ಸಾಯಿಸಿ ತಿನ್ಕೋತಾನೆ ಅಂತ ಕರಡಿಗೂ ಅದೇ ಉತ್ತರ ಹೇಳುತ್ತೆ. ಅದಕ್ಕೆ ಕರಡಿ ಹೇಳ್ತದೆ, ನನಗೆ ಸಾಯಿಸ್ಕೊಳ್ಳೋಕೆ ಇಷ್ಟ ಇಲ್ಲ, ನೀನು ಸಿಂಹರಾಜನ ಸ್ನೇಹಿತ ಅಂತೀಯ, ನೀನು ಮುಂದೆ ಹೋಗು ಅಂತ ಹೇಳಿ ಮುಂದೆ ಕಳಿಸ್ಬಿಡ್ತದೆ. ಆವಾಗ ಮುಂದಕ್ಕೆ ಹೋಯ್ತಾ ಹೋಯ್ತಾ ಕೋತಿ ಎದುರುಗಡೆ ಒಂದು ಚಿರತೆ ಸಿಕ್ಕುತ್ತೆ.
ಹಲೋ ಕೋತಿ ಅಣ್ಣ, ನಿಲ್ಲು, ನಿನ್ನನ್ನು ನಾನು ತಿಂದು ಜೀರ್ಣ ಮಾಡ್ಕೋತೀನಿ ಅಂತ ಚಿರತೆ ಹೇಳುತ್ತೆ. ಅದಕ್ಕೆ ಕೋತಿದ್ದು, ಚಿರತೆ ಅಣ್ಣ, ಯಾರ ಬಗ್ಗೆ ಮಾತನಾಡ್ತೀಯ ನೀನು? ನಾನು ಸಿಂಹರಾಜನ ಗೆಳೆಯ. ನಮ್ಮ ಸ್ನೇಹಿತ ಸಿಂಹರಾಜನಿಗೆ ಗೊತ್ತಾಗೋದ್ರೆ ನಿನ್ನ ಬಿಡೋದಿಲ್ಲ, ಸಾಯಿಸಿ ತಿಂದಾಕ್ಬಿಡ್ತೇನೆ. ನಿನ್ನ ಆಯುಸನ್ನು ನೀನೇ ತಂದುಕೊಡ್ತೀಯಾ ಅಂತ ಕೋತಿ ಚಿರತೆಗೆ ಹೇಳುತ್ತೆ. ಅಯ್ಯಯ್ಯೋ, ಇದೆಲ್ಲ ನನಗೆ ಬೇಡಪ್ಪ, ನೀನು ಸಿಂಹರಾಜನ ಸ್ನೇಹಿತ ಅಂದಮೇಲೆ ನನ್ನ ಆಯುಸನ್ನು ನಾನು ಯಾಕೆ ಕಡಿಮೆ ಮಾಡ್ಕೊಳ್ಳಿ, ನೀನು ಮುಂದಕ್ಕೆ ಹೋಗು ಅಂತೇಳಿ ಕಳಿಸ್ಬಿಡ್ತದೆ. ಹಾಗೆ ಕೋತಿ ಮುಂದಕ್ಕೆ ಹೋಯ್ತಾ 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 ಒಂದು ಹುಲಿ ಸಿಗುತ್ತೆ. ಏಯ್, ಅಲ್ಲೇ ನಿಲ್ಲು ಅನ್ನುತ್ತೆ. ಕೋತಿ, ಯಾರಿಗೆ ಹೇಳ್ತಿದ್ದೀಯಾ ಹುಲಿರಾಯ ಅಂತ ಕೇಳುತ್ತೆ. ಅದಕ್ಕೆ ನಾನು ನಿನಗೆ ಹೇಳ್ತಾ ಇರೋದು ಗೊತ್ತಾನಿಲ್ವಾ ಅಂತ ಹುಲಿ ಹೇಳುತ್ತೆ. ಈ ವಿಚಾರವೇನಾದರೂ ನನ್ನ ಸ್ನೇಹಿತ ಸಿಂಹರಾಜನಿಗೆ ಗೊತ್ತಾಗೋದ್ರೆ ನಿನ್ನ ಈಗಿಂದ ಈಗೆ ಕೊಂದಾಕ್ಬಿಟ್ಟು ತಿಂದಾಕ್ಬಿಡ್ತಾನೆ. ಯಾರ ಬಗ್ಗೆ ಮಾತನಾಡ್ತೀಯ ನೀನು? ಮೊದಲು ನೀನು ಉಳ್ತೀಯಾ? ಮೊದಲು ಯೋಚನೆ ಮಾಡು. ನನ್ನನ್ನು ತಿಂದ ಮರುಕ್ಷಣವೇ ಸಿಂಹರಾಜ ಬಂದು ಬಗೆದು ತಿಂದಾಕ್ಬಿಡ್ತಾನೆ ಅಂತ ಹುಲಿಗೂ ಅದೇ ಡೈಲಾಗ್ ಹೇಳುತ್ತೆ. ಆಗ ಹುಲಿ, ಆಯಿತು, ನಾ ಯಾಕಪ್ಪ, ಹಾಂ ನೀನು ಸಿಂಹರಾಜನ ಸ್ನೇಹಿತ ಅಂದಮೇಲೆ ನೀನು ತಿಂದು ನಾನೇ ಯಾಕೆ ಕೆಡಕು ಮಾಡ್ಕೊಳ್ಳಿ, ಹೋಗು ಅಂಥೇಳಿ ಮುಂದೆ ಕಳಿಸ್ಬಿಡ್ತದೆ. ಆವಾಗ ಯಾರ ಹೆಸ್ರು ಹೇಳ್ಕ ಹೇಳ್ಕ ಓಡಾಡ್ತೈತ ಕೋತಿ, ಹಾ ಸಿಂಹರಾಜನೇ ಎದುರುಗಡೆ ಕೂತಿರ್ತದೆ. ಇದರಣೆ ಬರ ನೋಡಿ ಹಂಗಿದೆ. ಆಗ ಸಿಂಹ, ಏಯ್ ನಿಲ್ಲು ಕೋತಿ ಅಂತ ಹೇಳುತ್ತೆ. ಆಗ ಕೋತಿ, ಏನು ಹೇಳ್ತೀಯ ಸಿಂಹರಾಜ ಅನ್ನುತ್ತೆ. ನಾನು ನಿನ್ನನ್ನು ತಿಂದು ಜೀರ್ಣ ಮಾಡ್ಕೋತೀನಿ, ನನ್ನ ಕಂಡ್ರೆ ನಿನಗೆ ಭಯ ಇಲ್ವಾ ಅಂತ ಸಿಂಹ ಕೇಳುತ್ತೆ. ಅದಕ್ಕೆ ಕೋತಿ ಹೇಳ್ತದೆ, ನನ್ನನ್ನೇ ಕಂಡರೆ ಕೆಲವು ಪ್ರಾಣಿಗಳು ಭಯಪಡ್ತವೆ ಅಂತೆ, ಅದರಲ್ಲಿ ನಾನು ನಿನ್ನನ್ನೇ ಕಂಡು ನಾನ್ಯಾಕೆ ಭಯಪಡಲಿ ಅಂತ ಸಿಂಹರಾಜನಿಗೂ ಹಾಗೆ ಹೇಳ್ತದೆ. ಏನೋ, ನಿನ್ನನ್ನೇ ಕಂಡರೆ ಕೆಲವು ಪ್ರಾಣಿಗಳು ಭಯಪಡ್ತವ, ಹಾಗಾದರೆ ನನ್ನನ್ನು ಕಂಡರೆ ಭಯ ಇಲ್ಲವೇ ಅಂತ ಸಿಂಹ ಹೇಳುತ್ತೆ. ನಿನ್ನನ್ನು ಕಂಡರೆ ನನಗೆ ಭಯವಿಲ್ಲ, ಎಷ್ಟೋ ಪ್ರಾಣಿಗಳು ನನ್ನನ್ನು ಕಂಡರೆ ನಡುಗುತ್ತವೆ ಅಂತ ಈ ಕೋತಿ ಸಿಂಹನಿಗೆ ಹೇಳುತ್ತೆ. ಆಗ ಸಿಂಹ ಒಂದು ಲೆಕ್ಕಾಚಾರ ಹಾಕತ್ತದೆ, ಹೌದಲ್ಲ, ಈ ಕೋತಿ ನೋಡಲಿಕ್ಕೆ ಸಣ್ಣದಾಗಿದ್ರೂ ನನಗಿನ್ನ ಶಕ್ತಿಶಾಲಿಯಾಗಿರಬೇಕು, ಅದಕ್ಕೇ ಎಲ್ಲ ಪ್ರಾಣಿಗಳು ಈ ಕೋತಿ ಕಂಡ್ರೆ ಹೆದರ್ತಾ ಇದ್ದಾವೆ. ಈ ಕೋತಿನ ಎದುರಾಕ್ಬಿಟ್ಟು ನಾನ್ಯಾಕ ಚಿಕ್ಕವನಾಗಲಿ, ನನಗೂ ಏನಾದ್ರು ಆಪತ್ತಾದರೂ ಆಗ್ಬಿಡ್ಬೋದು, ಅದರಿಂದ ಬೇರೆ ಪ್ರಾಣಿಗಳು ಬೇರೆ ಥರದಲ್ಲಿ ತಿಳ್ಕೊಬಿಡ್ತಾರೆ ಅಂದ್ಬಿಟ್ಟು ಹೇಳಿ ಸಿಂಹನೇ ಆಯಾಸ ಮಾಡ್ಕೊಂಡು, ನಿನ್ನನ್ನು ಕಂಡರೆ ಕೆಲವು ಪ್ರಾಣಿಗಳು ನಡುಗುತ್ತವ ಅಂತ ಸಿಂಹರಾಜ ಕೋತಿನ ಕೇಳುತ್ತದೆ. ಹೌದು ಮಹಾರಾಜ, ನನ್ನನ್ನೇ ಕಂಡರೆ ಕೆಲವು ಪ್ರಾಣಿಗಳು ನಡುಗುತ್ತವೆ ಅಂತ ಕೋತಿ ಹೇಳುತ್ತದೆ. ಇದನ್ನು ನೀನು ಸಾಕ್ಷಿ ಸಮೇತ ತೋರಿಸುವೆಯಾ ಅಂತ ಸಿಂಹರಾಜ ಕೋತಿ ಹೇಳುತ್ತದೆ. ಓ, ಅದಕ್ಕೇನಂತೆ, ಬನ್ನಿ ಹೋಗೋಣ ಅಂತ ಹೇಳಿ ಕೋತಿ ಹೇಳುತ್ತದೆ. ಆಗ ಸಿಂಹರಾಜನ ಮೇಲೆ ಕೋತಿ ಕೂತ್ಕೊಂಡು ಹುಲಿ ಗೂಡಿಗೆ ಕರ್ಕೊಂಡೋಗುತ್ತೆ. ಹುಲಿ ಇರ್ತದಲ್ಲ ಗುಹೆ, ಆ ಗುಹೆಗೆ ಕರ್ಕೊಂಡೋಗುತ್ತೆ. ಆವಾಗ ಕೋತಿ ಹೇಳ್ತದೆ, ಸಿಂಹದ ಮೇಲೆ ನಾನು ಇದ್ದೀನಿ ಅನ್ನೋದೊಂದು ಕೊಬ್ಬು. ಈ ಕೋತಿ ನೋಡಿ ಹೆದರ್ಕತ್ತಾ ಇಲ್ಲ, ಈ ಸಿಂಹ ನೋಡಿ ಹೆದರ್ಕತ್ತಾ ಇದೆ. ಆದರೆ ಇದು ಸಿಂಹನಿಗೆ ಗೊತ್ತಾಯ್ತಾ ಇಲ್ಲ. ಆಗ ಆ ಗುಹೆಯೊಳಗಿರುವಂಥ ಹುಲಿನ ಈ ಕೋತಿ, ಏ ಹುಲಿ ಬಾ ಈಚೆ ಅನ್ನುತ್ತೆ. ಆವಾಗ ಏ ದುರ್ಬಲ ಹುಲಿ ಈಚೆ ಬಾ ಅಂತ ಜೋರಾಗಿ ಕೂಗುತ್ತೆ ಕೋತಿ. ಆವಾಗ ಹುಲಿ ಈಚೆ ಬಂದು ನೋಡ್ತದೆ. ಕೋತಿ ಹೇಳ್ತಾ ಇದ್ದದ್ದು ನಿಜ. ಸಿಂಹ ಮತ್ತು ಕೋತಿ ಎರಡು ಸ್ನೇಹಿತರು. ನಾನೇನಾದ್ರು ತಪ್ಪು ಗಿಪ್ಪಾಗಿದ್ದೆ ಅಂತೇಳಿ ಗೊಣಕಂಡು ಈಚೆ ಬರ್ತದೆ. ಏನು ಕೋತಿ ಅಣ್ಣ, ಏನಕ್ಕೆ ಕರೆದೆ, ನನ್ನಿಂದ ಏನಾದರೂ ತಪ್ಪಾಯ್ತಾ, ಇಲ್ಲಿಗೆ ಬಂದ ಸಮಾಚಾರ ಆದರೂ ಏನು ಅಂತ ನಡಿಕೊಂಡು ಹುಲಿ ಹೇಳ್ತಾ ಇದೆ. ಅದಕ್ಕೆ ಕೋತಿ ಹೇಳ್ತದೆ, ನೀನು ತಪ್ಪು ಮಾಡಿದರೆ ಇದುವರೆಗೂ ಭೂಮಿ ಮೇಲೆ ಇರ್ತಾನೆ ಇರಲಿಲ್ಲ, ಆಗಲೇ ಸತ್ತೋಗುವೆ. ಆದ್ದರಿಂದ ನೀನು ಬಿಡು ಬಂಡಿನ, ಹೋಗು ತೊಲಗಾಚೆ ಅಂತ ಹೇಳುತ್ತೆ. ಅದಕ್ಕೆ ಸಿಂಹ ಒಂದು ಲೆಕ್ಕಾಚಾರ ಹಾಕತ್ತದೆ. ಹೌದು, ಹುಲಿ ಕಂಡ್ರೆ ಕೋತಿ ಕೋತಿ ಕಂಡ್ರೆ ಹುಲಿ ನಡುಗುತ್ತೆ ಅಂತ ಹೇಳಿ ಮುಂದಕ್ಕೆ ನಡೀರಿ ಅನ್ನುತ್ತೆ. ಆಗ ಅದು ಚಿರತೆ ಹತ್ರ ಹೋಗುತ್ತೆ. ಚಿರತೆ ಹತ್ರ ಹೋಗ್ಬಿಟ್ಟು, ಎಲ್ಲವೋ ಚಿರತೆ, ಗುಹೆಯಿಂದ ಈಚೆ ಬಾ ಅನ್ನುತ್ತೆ. ಆಗ ಚಿರತೆ ಈಚೆ ಬರ್ತದೆ. ಆಗ ಕೋತಿ ಅಣ್ಣ, ಏನು ಬಂದ್ರಿ, ಏನು ಬೇಕು ನಿಮಗೆ ಅಂತ ಕೇಳ್ತದೆ. ಆಗ ನನಗೆ ಸಾಯಂಕಾಲ ಚಿಕನ್ ತಂದೂರಿ ಬೇಕು, ಒಂದು ವೇಳೆ ನೀನು ಚಿಕನ್ ತಂದೂರಿ ತರಲಿಲ್ಲ ಅಂದರೆ ಚಿರತೆ ತಂದೂರಿ ಮಾಡಿ ತಿಂದಾಕ್ಬಿಡ್ತೀನಿ ಅಂತ ಹೇಳ್ತದೆ. ಅದಕ್ಕೆ ಇಲ್ಲ ಮಂಗಣ್ಣ, ನಿನಗೆ ನಾನು ಮಾತು ಕೊಟ್ಟ ಮೇಲೆ ಮುಗೀತು, ನಿನ್ನ ಮನೆಗೆ ಚಿಕನ್ ತಂದೂರಿ ತಂದು ಮಡಗ್ತೀನಿ, ಆಗ್ಬೋದಾ ಅಂತ ಹೇಳುತ್ತೆ. ಅದಕ್ಕೆ ಆಯಿತು, ಚಿಕನ್ ತಂದೂರಿ ತರಲೇಬೇಕು ನೀನು, ಹಾಂ ತರಗು ಅನ್ನುತ್ತೆ. ಆಗ ಈ ಸಿಂಹಕ್ಕೆ ಹೌದು, ಚಿರತೆ ಕಂಡರು ಚಿರತೆನೂ ಸಹ ಕೋತಿ ಕಂಡ್ರೆ ನಡುಗುತ್ತೆ ಅಂತ ಲೆಕ್ಕ ಹಾಕೋತದೆ. ಆವಾಗ ಕರಡಿ ಹತ್ರ ಹೋಗುತ್ತೆ. ಕರಡಿ ಹತ್ರ ಹೋಗ್ಬೇಕಾದ್ರೆ ಈ ತೋಳ ಸಿಂಹದ ಮೇಲೆ ಕೋತಿ ಕೂತ್ಕೊಂಡು ಬರೋದು ನೋಡ್ಬಿಟ್ಟು ಭಾಳ ಹೆದರ್ಬಿಟ್ಟು ಕರಡಿಗೆ ಉದ್ದೇಶ ಹೇಳುತ್ತೆ, ನೋಡು ಮಂಗಣ್ಣ, ಸಿಂಹದ ಮೇಲೆ ಕೂತ್ಕೊಂಡು ಬರ್ತಾ ಇದ್ದಾನೆ ಕರಡಿ ಅಣ್ಣ ಅಂತ ಕರಡಿಗೆ ಹೇಳುತ್ತೆ. ಕರಡಿ ಹೇಳುತ್ತೆ, ಏನು ಮಂಗಣ್ಣ, ಏನು ಸಮಾಚಾರ, ಸಿಂಹದ ಮೇಲೆ ಕೂತ್ಕೊಂಡು ಬಂದಿದೆಯಲ್ಲ ಅಂತ ಕರಡಿ ಕೇಳುತ್ತೆ. ಅದಕ್ಕೆ ಕೋತಿ ಹೇಳ್ತದೆ, ನಾನು ಬರ್ಬೇಕಾದ್ರೆ ಆಟೋ ಸಿಗಲಿಲ್ಲ, ಅದಕ್ಕೋಸ್ಕರ ಸಿಂಹನ ನಡಿ ಹೋಗಿದ್ದು ಬರಮ್ಮ ಅಂತಂದು ಅದಕ್ಕೆ ಸಿಂಹ ಬಂತು, ಅದಕ್ಕೆ ಸಿಂಹದ ಮೇಲೆ ಕೂತ್ಕೊಂಡು ಬಂದು ಅಂತ ಸಲೀಸಾಗಿ ಕೋತಿ ನೆಮ್ಕಳ ಮಟ್ಟಿಗೆ ಹೇಳುತ್ತೆ. ಆವಾಗ ಸಿಂಹಕ್ಕೆ ಇನ್ನೂ ಕೋತಿ ಹೇಳ್ತಾ ಇರೋದು ನಿಜ ಅಂಥೇಳಿ ಗ್ಯಾರಂಟಿ ಆಗೋಗುತ್ತೆ. ಆಗ ಅಲ್ಲಿದ್ದಂತಹ ತೋಳನಿಗೆ ಹೇಳುತ್ತದೆ, ಅರೆ ತೋಳ, ಇವತ್ತು ನೀನು ಸಂಜೆ ನನ್ನ ಕೈ ಕಾಲು ಒತ್ತಲಿಕ್ಕೆ ಬರಬೇಕು, ಏನಾದರೂ ತಪ್ಪಿದರೆ ನಿನ್ನ ಕೈ ಕಾಲನ್ನ ನಾನು ತುಂಡಾಕ್ಬಿಡ್ತೀನಿ ಅಂತ ತೋಳಿಗೆ ಹೇಳುತ್ತದೆ. ಅದಕ್ಕೆ ತೋಳ, ಇಲ್ಲ ಮಂಗಣ್ಣ, ನಾನು ಮಾತಿಗೆ ತಪ್ಪೋನಲ್ಲ, ನಾನು ಹ್ಞೂ ಅಂದಮೇಲೆ ಬಂದೇ ಬರ್ತೀನಿ, ಸಾಯಂಕಾಲ ನಿಮ್ಮ ಮನೆಗೆ ಬಂದು ನಿಮ್ಮ ಕೈ ಕಾಲೆಲ್ಲ ಒತ್ತೀನಿ ಅಂತ ತೋಳ ಹೇಳ್ತದೆ.
ಆಗ ಇದನ್ನೆಲ್ಲ ನೋಡ್ತಲ್ಲ ಸಿಂಹ, ಅದಕ್ಕೆ ಕೋತಿ ಹೇಳ್ತದೆ, ಮಂಗಣ್ಣ ಮಂಗಣ್ಣ, ನಾನು ನಿನ್ನ ಗೆಳೆಯನಾಗಿ ಮಾಡ್ಕೋ, ಒಂದು ನಾನು ನಿನ್ನ ಗೆಳೆಯನಾದರೆ ಈ ಕಾಡನ್ನೆಲ್ಲ ಆರಾಮಾಗಿ ನಾನು ಮೆರಿಬೋದು ಅಂತ ಸಿಂಹ ಕೋತಿನೇ ಕೇಳುತ್ತೆ. ಅದಕ್ಕೆ ಕೋತಿ ಹೇಳ್ತದೆ, ಸರಿ ಸರಿ ನಡಿ ಹೋಗೋಣ ಅಂತ ಹೇಳಿ ಮುಂದುವರಿಸ್ಕೊಂಡು ಬರ್ತದೆ. ಆವಾಗ ಕೋತಿ ಸಿಂಹದ ಮೇಲೆ ಕೂತ್ಕೊಂಡು ಸಿಂಹದ ಗುಹೆಗೆ ಬರ್ತದೆ. ಆವಾಗ ಈ ಕೋತಿ ಸಿಂಹಕ್ಕಿನ ಬಲಶಾಲಿ ಅಂತೇಳಿ ಎಲ್ಲ ಪ್ರಾಣಿಗಳು ಗೊತ್ತಾಯ್ತದೆ. ಎಲ್ಲ ಪ್ರಾಣಿಗಳು ಬರೀ ಸಿಂಹ ಮತ್ತು ಕೋತಿ ಸಮಸ್ಯೆಗಳೇ ಕಾಡಲ್ಲೆಲ್ಲ ಹೋಗುತ್ತೆ. ಆವಾಗ ಒಂದು ಸಭೆಗೆ ಸಿಂಹ ಎಲ್ಲ ಪ್ರಾಣಿಗಳನ್ನೂ ಕರೀತವೆ. ಹಾಗೆ ಕರೆದಾಗ ಈ ಕೋತಿ ಮತ್ತು ಸಿಂಹ ಎರಡು ಆ ಸಭೆಯ ಪೀಠಕ್ಕೆ ಹೋಗಿ ಕೂತ್ಕೋತವೆ. ಆಗ ಎಲ್ಲ ಪ್ರಾಣಿಗಳೂ ನಿಮ್ಮ ಫ್ರೆಂಡ್ಶಿಪ್ಪು ಹೇಗಾಯಿತು, ಒಳ್ಳೆ ರಾಮ ಲಕ್ಷ್ಮಣ ಥರ ಇದ್ದೀರಲ್ಲ, ನಿನ್ನ ಮತ್ತು ಸಿಂಹಕ್ಕೆ ಅತಿಯಾದ ಸ್ನೇಹ ಹೆಂಗಾಯಿತು ಅಂತ ಪ್ರಾಣಿಗಳೆಲ್ಲ ಕೇಳ್ತವೆ. ಆವಾಗ ಕೋತಿ ಹೇಳ್ತದೆ, ಒಂದು ಕಾಲದಲ್ಲಿ ಬೇಟೆಗಾರರು ಕಾಡಿಗೆ ಬಂದಿದ್ದಾಗ ಸಿಂಹವನ್ನು ಬೇಟೆಗಾರರು ಹಿಡಿದು ಬಿಟ್ಟಿದ್ದರು. ಆವಾಗ ನಾನೇ ಸಿಂಹವನ್ನು ಬಿಡಿಸಿದ್ದು. ಆ ಸಮಯದಿಂದ ಇಲ್ಲಿವರೆಗೂ ಸಿಂಹ ನನ್ನ ಗೆಳೆಯ, ನನ್ನನ್ನು ಕಂಡ್ರೆ ಹೆದರ್ತಾನೆ ಅಂತ ಇದು ಉಳಿಕೆ ಪ್ರಾಣಿಗಳಿಗೆಲ್ಲಕ್ಕೂ ಜಂಬ ಕೊಚ್ಕೋತಾ ಇದೆ. ಆವಾಗ ಕೆಲವು ಪ್ರಾಣಿಗಳು ಹೇಳ್ತವೆ, ಬೇಟೆಗಾರರು ತಮ್ಮ ಗುಂಡಿತ್ತಲ್ಲ, ಬಂದೂಕ ಇತ್ತಲ್ಲ, ಆ ಬಂದೂಕ ನೋಡಿಬಿಟ್ಟು ನಿನಗೆ ಹೆದರಿಕೆ ಆಗಲಿಲ್ವಾ, ನೀನು ಹೆಂಗೆ ಸಿಂಹನ ಪಂಜರದಿಂದ ಬಿಡುತ್ತೆ ಅಂತ ಕೇಳ್ತವೆ. ಅದಕ್ಕೆ ಈ ಕೋತಿ ಹೇಳ್ತದೆ, ಏ ಗುಗ್ಗು, ರಜನಿಕಾಂತ್ ಪಿಕ್ಚರ್ ನೋಡಿಲ್ವಾ? ಆ ರಜನಿಕಾಂತ್ಗೆ ಗುಂಡು ಹೊಡೆದ್ರೆ ಆ ಗುಂಡನ್ನು ಕಿತ್ಕೊಂಡು ನುಂಗ್ಕೋತಾ ಇದ್ದ, ಗೊತ್ತಲ್ಲ ನಿನಗೆ, ಚಾಕ್ಲೇಟ್ ತಿಂದರೆ ತಿನ್ಕೋತಾ ಇದ್ದ. ಆ ಥರ ನಾನು ಬೇಟೆಗಾರರು ಗುಂಡು ಹೊಡಿತಾಯಿದ್ರೆ ಆ ಗುಂಡನ್ನ ಬರ್ತಾ ಇದ್ದಾಗಲೇ ಎತ್ಕೊಂಡು ನುಂಗ್ಕೋತಾ ಇದ್ದಿ.
ಹಾಗಾಗಿ ಬೇಟೆಗಾರರು ಎದುರುಬಿಟ್ಟು ಸಿಂಹನ ಬಿಟ್ಬಿಟ್ಟು ಹೊಂಟೋದ್ರು ಅಂತ ಹೇಳುತ್ತೆ. ಆಗ ಎಲ್ಲ ಪ್ರಾಣಿಗಳು ಕೋತಿನ ಗೋಗರ್ಕತ್ತವೆ. ಬೇಟೆಗಾರರು ಬಂದಾಗ ನನ್ನನ್ನು ರಕ್ಷಣೆ ಮಾಡು, ಸಿಂಹನ ಕಾಪಾಡ್ತಾರ ನನ್ನನ್ನು ಕಾಪಾಡು ಅಂತ ಈ ಚಿರತೆಗಳು, ಹುಲಿಗಳು, ಕರಡಿಗಳು ಎಲ್ಲ ಕೋತಿನ ಗೋಗರ್ಕತ್ತವೆ. ಅದಕ್ಕೆ ಕೋತಿ ಹೇಳ್ತದೆ, ಬೇಟೆಗಾರ ಕೈಗೆ ನೀವು ಸಿಹಿ ಕಂಡ ತಕ್ಷಣ ನನ್ನ ಕೂಗು, ನಾನು ಸ್ಪೈಡರ್ ಮ್ಯಾನ್ ಥರ ಬಂದು ನಿಮ್ಮನ್ನು ಕಾಪಾಡ್ತೀನಿ, ಸರಿನಾ? ನಾನು ನನ್ನ ಗೂಡಿಗೆ ಹೋಗಬೇಕು, ಯಾಕಂದರೆ ಸಿಂಹರಾಜ ಸುಸ್ಸು ಮಾಡೋ ಟೈಮು, ಆ ಸುಸ್ಸುನ ನಾನೇ ನಿಂತು ಮಾಡಿಸ್ಬೇಕು, ಆದ್ದರಿಂದ ನಾನು ನನ್ನ ಸ್ನೇಹಿತ ಸಿಂಹರಾಜನ ತನಕ ಹೋಗಬೇಕು, ಮತ್ತೆ ಸಿಗೋಣ ಅಂಥೇಳಿ ಆ ಪ್ರಾಣಿಗಳಿಂದ ತಪ್ಪಿಸ್ಕೊಂಡು ಈ ಕಡೆ ಬಂದ್ಬಿಡ್ತದೆ ಸಿಂಹರಾಜನ ಬಳಿಗೆ. ಆಗ ಸಿಂಹರಾಜನ ತನಕ ಕೋತಿ ಬಂತು. ಈ ಸಿಂಹರಾಜ ಮತ್ತು ಕೋತಿ ಎರಡೂ ಕಾಡಿನೊಳಗಡೆಗೆ ಹೋಗ್ತಾ ಇದ್ದಾವೆ. ಆವಾಗ ಎರಡು ಜಿಂಕೆಗಳು ಈ ಸಿಂಹದ ಕಣ್ಣಿಗೆ ಕಾಣಿಸುತ್ತವೆ. ಆಗ ಸಿಂಹ ಐದು ಜಿಂಕೆಗಳು ಕೇಳ್ತವೆ, ಸಿಂಹರಾಜ ಸಿಂಹರಾಜ, ನನ್ನ ಎರಡು ಮಕ್ಕಳನ್ನು ರಕ್ಷಿಸು, ನನ್ನ ಮಕ್ಕಳು ಬಾವಿಗೆ ಬಿದ್ದೋಗಿದ್ದಾರೆ ಅಂತ ಜಿಂಕೆಗಳು ಕೇಳ್ತವೆ. ಅದಕ್ಕೆ ಸಿಂಹ, ನನ್ನಿಂದ ಆಗಲ್ಲ, ಒಂದು ವೇಳೆ ಈ ಮಂಗಣ್ಣ ಬಯಸಿದರೆ ಅವನು ರಕ್ಷಿಸುತ್ತಾನೆ, ಅವನನ್ನು ಕೇಳಿ ಅಂತ ಈ ಸಿಂಹ ತಾನು ತಪ್ಪಿಸ್ಕೊತು. ಈ ಕೋತಿ ಸ್ಪೈಡರ್ ಮ್ಯಾನು ಅದು ಇದು ಅಂತ ಇತ್ತಲ್ಲ, ಅದಕ್ಕೋಸ್ಕರ ಈ ಜಿಂಕೆಗಳು ನನ್ನ ಮಕ್ಕಳನ್ನು ರಕ್ಷಿಸು, ಬಾವಿಯಲ್ಲಿ ಬಿದ್ದೋಗಿದ್ದಾವೆ ಅಂತ ಹೇಳಿ ಮಂಗಣ್ಣನ ಗೋಗರ್ಕತ್ತವೆ. ಮಂಗಣ್ಣ ಒಂದು ಹಗ್ಗ ಬಿಟ್ಕೊಂಡು ಕೆಳಗಡೆ ಇಳಿದು ಬಾವಿ ಒಳಗಡೆಗೆ ಆ ಜಿಂಕೆ ಮರಿಗಳ ರಕ್ಷಿಸಿ ಮೇಲ್ಗಡೆಗೆ ತಕ ಬರ್ತಾನೆ. ಆವಾಗ ಜಿಂಕೆಗಳಿಗೆ ಭಾಳ ಆನಂದವಾಗುತ್ತೆ, ನನ್ನ ಮಕ್ಕಳನ್ನ ರಕ್ಷಿಸಿತು ಅಂಥೇಳಿ. ಸಿಂಹ ದೊಡ್ಡ ಸಿಂಹ ಇದು, ಅದನ್ನೇ ಅದು ಬಾವಿಗಿಳಿದು ಮರಿಗಳಿಗೆ ಎತ್ಕೊ ಬಂದ್ವಲ್ಲ, ಅದಕ್ಕೆ ಅದು ಸ್ಪೈಡರ್ ಮ್ಯಾನ್ ಥರನೇ ಹೋಗಿದ್ದು ಬಂದಲ್ಲ ಅಂಥೇಳಿ ಈ ಸಿಂಹ ನಿಜ ಅಂತ ತಿಳ್ಕೊಂಡಿದೆ.
ಆಗ ಸಿಂಹ ಕೇಳ್ತದೆ, ಬಾವಿಗಿಳಿದು ಜಿಂಕೆಗಳನ್ನ ಸೇಫಾಗಿ ತಗೊಬಂದೆ, ನಿನಗೆ ಭಾಳ ಶಕ್ತಿಯಾಗಿದೆ ನೀನು ಅಂತ ಕೋತಿನ ಈ ಸಿಂಹರಾಜ ಕೇಳ್ತದೆ. ಅದಕ್ಕೆ ಕೋತಿ ಹೇಳ್ತದೆ, ಈ ಜಿಂಕೆ ಮರಿಗಳನ್ನೇನು ನನ್ನ ಚರಿತ್ರೆ ನೀನು ಕೇಳಿಲ್ಲ, ನಾನು ಸ್ಪೈಡರ್ ಮ್ಯಾನ್ ಥರದವನು. ಒಂದು ಸಾರಿ ಆನೆ ಬಾವಿ ಬಿದ್ದೋಗಿತ್ತು, ಆನೆಯನ್ನೇ ಸ್ಪೈಡರ್ ಮ್ಯಾನ್ ಥರ ಬಾವಿಯಿಂದ ಮೇಲೆ ಕಿತ್ಕೊಂಡು ಬಂದು ಈಚೆ ಬಿಟ್ಟಿದ್ದೀನಿ. ನನ್ನ ಒಂದು ಶಕ್ತಿ ವಿಶೇಷವಾಗಿದೆ, ಅದ್ಭುತವಾಗಿದೆ, ನಿನಗೆ ತಿಳಿದಿಲ್ವೇ ಅಂತ ಸಿಂಹರಾಜನಿಗೆ ಹೇಳ್ತಾ ಇದೆ. ಸಿಂಹರಾಜ ಕೋತಿ ಹೇಳೋದಕ್ಕೆಲ್ಲ ಇದ್ರೂ ಇರ್ಬೋದು, ಭಾಳ ಶಕ್ತಿ ಆಗದ ಅಂತೇಳಿ ತಿಳ್ಕೊಂಡು ಏಳು ಕಿವಿಗೂ ತಾನೇ ಹೂವು ಮುಡಿಸ್ಕತು. ಎಲ್ಲ ಪ್ರಾಣಿಗಳನ್ನು ಕೋತಿ ಬಲಶಾಲಿ ಅಂತ ತಿಳ್ಕೊಂಡು ಕೋತಿ ಹಿಂದಿಲ್ಗಡೆನೆ ಓಡಾಡ್ತಾ ಇದ್ದಾವೆ. ಅದರಲ್ಲಿ ಒಂದು ತೋಳ ಕೋತಿ ಕಂಡ್ರೆ ಆಯ್ತಾ ಇಲ್ಲ. ಈ ತೋಳ ಕೋತಿ ಸ್ಟೆಂಟ್ ಬಿಡ್ತಾ ಇದ್ದಾನೆ ಅಂತೇಳಿ ಒಂದು ಸ್ವಲ್ಪ ಡೌಟ್ ಬಂತು. ಅದಕ್ಕೆ ತೋಳ ಹೇಳ್ತದೆ, ಹಿಂಗೆ ಮೆರೆದಾಡು ಮೆರೆದಾಡು, ಯಾರಾದರೂ ಶಿಕಾರಿ ಮಾಡೋರು ಬರಲಿ ಬೇಟೆಗಾರರು, ಆಗ ನಿನ್ನೆ ಮೊದಲು ಹಿಡಿದು ಕೊಟ್ಬಿಡೋದು ಅಂತ ಸ್ಕೆಚ್ ಹಾಕತ್ತಾ ಇದೆ. ಅಷ್ಟರಲ್ಲಿ ಕಾಡಿಗೆ ಬೇಟೆಗಾರರು ಇಬ್ಬರು ಬರ್ತಾ ಇದ್ದಾರೆ. ಇಬ್ಬರು ಬರ್ತಾ ಇರುವಾಗ ಈ ತೋಳ ಹೋಗಿ ಬೇಟೆಗಾರನ ಮೀಟ್ ಮಾಡುತ್ತೆ. ಆಗ ಬೇಟೆಗಾರನ ಕುರಿತು ನಮಸ್ಕಾರ ರೀ ಅನ್ನತ್ತೆ. ನಮಸ್ಕಾರ, ಚೆನ್ನಾಗಿದ್ದೀರಾ ಅಂತ ಕೇಳ್ತದೆ. ಹೌದು, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ಅಂತ ಈ ತೋಳ ಬೇಟೆಗಾರರಿಗೆ ಹೇಳ್ತದೆ. ನಿಮ್ಮ ಚಂದ ಅತಿ ಶೀಘ್ರದಲ್ಲಿ ಗೊತ್ತಾಗುತ್ತೆ, ನಾನು ಈಗ ನಿಮ್ಮನ್ನೆಲ್ಲ ಹಿಡಿಯೋಕೆ ಬಂದಿರೋದು, ನಿಮ್ಮನ್ನ ಹಿಡ್ಕೊಂಬಿಟ್ಟೋಗ್ಬಿಟ್ರೆ ಸೂಪರಾಗಿರ್ತಿದ್ದೀರಿ ಅಂತೇಳಿ ಒಂದು ಡೈಲಾಗ್ ಹೊಡಿತಾರೆ ಬೇಟೆಗಾರರು. ಅದಕ್ಕೆ ತೋಳ ಹೇಳ್ತದೆ, ನನ್ನನ್ನು ಹಿಡ್ಕೊಂಡೋದ್ರೆ ನಿಮ್ಗೇನು ಸಿಗುತ್ತೆ? ಹಿಡಿದು ಹಿಡಿತಾ ಈ ಕಾಡಿನ ರಾಜನ ಸಿಂಹನ ಹಿಡೀರಿ, ನಿಮಗೆ ಒಳ್ಳೆ ಹಣಕಾಸು ಸಿಗುತ್ತೆ ಅಂತ ಇದು ಒಂದು ಸ್ವಲ್ಪ ಐಡಿಯಾ ಕೊಡ್ತದೆ. ಆಗ ಬೇಟೆಗಾರರು ಸಣ್ಣ ಪ್ರಾಣಿ ಹಿಡಿಯೋಕ್ಕೆ ಬಂದವರು ದೊಡ್ಡ ಪ್ರಾಣಿ ಹಿಡ್ಕೋಬೋದಲ್ಲ ಅಂತೇಳಿ, ಹೌದು ಸಿಂಹರಾಜನ ನೀನು ಹಿಡಿಸ್ಕೊಡ್ತೀಯಾ ಅಂತ ಆಶ್ಚರ್ಯ ಕೇಳ್ತಾರೆ. ಹೌದು, ಸಿಂಹರಾಜನ ಹಿಡಿಸ್ಕೊಡ್ತೀನಿ, ಅದರ ಚಮಚ ಒಂದಿದೆ ಮಂಗ, ಆ ಮಂಗನ ಹಿಡಿಸ್ಕೊಡ್ತೀನಿ ಅಂತ ಈ ತೋಳ ಹೇಳ್ತಾ ಇದೆ. ಅದಕ್ಕೆ ಯಾಕೆ ಚಮಚ ಅಂತೀಯ ಆ ಮಂಗನ್ನ ಅಂತ ಬೇಟೆಗಾರರು ಈ ತೋಳನ್ನು ಕೇಳ್ತಾರೆ. ಅದಕ್ಕೆ ಈ ತೋಳ ಹೇಳ್ತದೆ, ಅದು ಕಾಡಿನಲ್ಲೆಲ್ಲ ಬರೀ ಸುಳ್ಳು ತಟವಟಿಕೆಯಿಂದಲೇ ಓಡಾಡ್ತಾ ಇದೆ. ಆ ಸುಳ್ಳು ಹೇಳ್ತಾ ಇರೋದು ನೋಡಿದ್ರೆ ಎಲ್ಲ ಪ್ರಾಣಿಗಳು ನೆಮ್ಕ ಹುಟ್ಟಿದ್ದಾವೆ. ನಾನು ಸ್ಪೈಡರ್ ಮ್ಯಾನ್ ಅಂತ ಮ್ಯಾನ್ ಇಂಥ ಮ್ಯಾನ್ ಅಂತ ಹೇಳ್ಕೊಂಡು ಭಾಳ ಸ್ಟೆಂಟ್ ಹೊಡಿತಾ ಇದೆ. ಆ ಸ್ಟೆಂಟನ್ನು ಈಗ ನಿಮ್ಮ ಮುಂದೆ ತೋರಿಸ್ಲಿ ಸರಿನಾ ಅಂತ ಈ ತೋಳ ಆ ಬೇಟೆಗಾರರಿಗೆ ಹೇಳ್ತದೆ. ಅಷ್ಟರಲ್ಲಿ ಈ ತೋಳ ಸಿಂಹ ಇರೋ ಜಾಗನ ಕರ್ಕೊಂಡೋಗಿ ತೋರಿಸುತ್ತೆ. ನೋಡಿ, ಇದೇ ಗುಹೆ ಒಳಗಡೆ ಇರೋದು, ಹೋಗಿ ನೀವು ಬಲೆ ಹಾಕಿ ಸಿಂಹನ ಹಿಡೀರಿ ಅಂತ ಹೇಳುತ್ತೆ. ಆಗ ಬೇಟೆಗಾರರು ಹೋಗಿ ಸಿಂಹಕ್ಕೆ ಬಲೆ ಹಾಕಿ ಹಿಡಿದು ಅದನ್ನು ಪಂಜರದೊಳಗಡೆ ಬೋನ್ನಲ್ಲಿ ಕೂಡಾಕ್ತಾರೆ. ಆಮೇಲೆ ಆ ಮಂಗಣ್ಣ ಎಲ್ಲಿದ್ದಾನೆ ತೋರಿಸಿ ಅಂತ ಕೇಳ್ತಾರೆ. ಆವಾಗ ಅದನ್ನು ತೋರಿಸ್ತೀನಿ, ಆ ಮಂಗನ ಹಿಡ್ಕೊಂಡೋಗ್ರಿ, ಅದು ಎಲ್ಲ ಬುರುಡೆ ಬಿಡ್ತಾ ಇರ್ತದೆ ಅಂತ ಈ ತೋಳ ಆ ಬೇಟೆಗಾರರಿಗೆ ಹೇಳ್ಬೇಕಾದ್ರೆ, ಈ ಮರದ ಮೇಲೆ ಇರುವಂಥ ಒಂದು ಗಿಳಿ ಇವರಿಬ್ಬರು ಒಂದು ಸಂಭಾಷಣೆನ ಕೇಳ್ಕೊಂಡು ಆ ಕೋತಿತ್ತಲ್ಲ, ಆ ಕೋತಿರೋದಕ್ಕೆ ಹಾರ್ಕೊಂಡೋಗಿ ಕೂತ್ಕೊಂಡು ಆ ಮಂಗಣ್ಣ ಮಂಗಣ್ಣ ಬೇಟೆಗಾರರು ನಿನ್ನ ಹಿಡಿಲಿಕ್ಕೆ ಬರ್ತಾಯಿದ್ದಾರೆ, ನೀನು ಇರೋ ಜಾಗನ ಆ ತೋಳ ತೋರ್ಸೋಕ್ಕೆ ಆ ಬೇಟೆಗಾರನ ಕರ್ಕೊಂಡು ಬರ್ತಾಯಿದ್ದಾರೆ ಅಂತ ಆ ಗಿಳಿ ಕೋತಿಗೆ ಹೇಳುತ್ತೆ. ಯಾವಾಗ ಆ ಗಿಳಿ ಹೇಳ್ತೋ ಈ ಕೋತಿಗೆ ಅರ್ಧ ಜೀವ ಹೋದಾಗಾಗೋಯ್ತು. ನಾನು ಈ ಪ್ರಾಣಿಗಳಿಗೆಲ್ಲ ಸೂಪರ್ ಮ್ಯಾನು ಸ್ಪೈಡರ್ ಮ್ಯಾನ್ ಅಂತ ಎಂತೆಂಥ ಮ್ಯಾನ್ಗಳನ್ನ ಹೇಳ್ಕೊತಾ ಇದ್ದೆ, ಇವತ್ತು ನಾನು ನಿಜವಾದ ಬಣ್ಣ ಗೊತ್ತಾಗೋಗುತ್ತೆ, ಏನು ಮಾಡೋದು ಅಂತೇಳಿ ಇದು ಮನಸ್ಸಿನಲ್ಲಿ ಲೆಕ್ಕ ಹಾಕೋತಾ ಇದೆ. ಈ ಹುಲಿ, ಚಿರತೆಗಳು, ಈ ಜಿಂಕೆಗಳು ಇವೆಲ್ಲ ಮಂಗಣ್ಣ ಮಂಗಣ್ಣ ನಿಮಗೆ spider man super man power ಇದೆಯಲ್ಲ, ಆ ಪವರ್ನ ಉಪಯೋಗಿಸಿ ನಮ್ಮನ್ನೆಲ್ಲ ಕಾಪಾಡಿ ಅಂತ ಎಲ್ಲ ಪ್ರಾಣಿಗಳು ರಿಕ್ವೆಸ್ಟ್ ಮಾಡ್ಕೋತವೆ. ಆದರೆ ಹುಲಿ ಒಂದು, ನನಗೆ ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ನನ್ನನ್ನು ಬೇಟೆಗಾರಿಗೆ ಹಿಡಿಸ್ಬೇಡ್ರಿ, ಆದ್ದರಿಂದ ನಮ್ಮನ್ನು ಕಾಪಾಡಬೇಕು ಅಂತ ಈ ಹುಲಿನೂ ಕೂಡ ಆ ಮಂಗಣ್ಣನ ಗೋಗರ್ಕೋತಾ ಇದ್ದಾವೆ. ಆವಾಗ ಕೋತಿ, ನಾನು ಬದುಕಂದ್ರೆ ಸಾಕು, ನಿಮ್ಮನ್ನೆಲ್ಲ ನಾನು ಹೆಂಗೆ ಬದುಕಿಸ್ಕೊಳ್ಳಿ, ನನಗೆ ಸೂಪರ್ ಮ್ಯಾನು ಗೊತ್ತಿಲ್ಲ, ಸ್ಪೈಡರ್ ಮ್ಯಾನು ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಒಂದು ಬಂಡೆ ತೇರದ ಮೇಲೆ ನೀವೆಲ್ಲ ಹೋಗಿ ಔತ್ಕೊಳ್ಳಿ, ಮರೆಯಾಗಿರಿ, ನಾನು ಬಂದ ಬೇಟೆಗಾರನ ನೋಡ್ಕೋತೀನಿ ಅಂತ ಹೇಳಿ ಎಲ್ಲರ ದೂರ ದೂರ ಕಳಿಸ್ಬಿಡ್ತದೆ. ಆವಾಗ ಈ ಕೋತಿ ತಾನು ಒಂದು ಗಿಡದ ಒಂದು ಮರೆಯಲ್ಲಿ ಹೋಗಿ ಔತ್ಕೊಂಡು ಕೂತ್ಕೊಳ್ಳುತ್ತೆ.
ಆಗ ಅಲ್ಲಿಗೆ ಒಂದು ಜಿಂಕೆ ಬಂದು, ಮಂಗಣ್ಣ ಮಂಗಣ್ಣ ಯಾಕೆ ಅವಿತು ಕುಳಿತಿರುವೆ ಅಂತ ಕೇಳ್ತದೆ. ಅದಕ್ಕೆ ಆ ಕೋತಿ ಹೇಳ್ತದೆ, ಬೇಟೆಗಾರರು ನಮ್ಮನ್ನು ಹಿಡೀಲಿಕ್ಕೆ ಬಂದಿದ್ದಾರೆ, ಅದಕ್ಕೋಸ್ಕರ ನಾವು ಹೀಗೆ ಅವತ್ತು ಕೂತ್ಕೊಂಡಿದ್ದೀವಿ ಅಂತ ಹೇಳುತ್ತೆ. ಅದಕ್ಕೆ ಜಿಂಕೆ ಹೇಳುತ್ತೆ, ನಿಮಗೆ ಸೂಪರ್ ಮ್ಯಾನ್, ಸ್ಪೈಡರ್ ಮ್ಯಾನ್ ಎಲ್ಲ ಪವರ್ಗಳು ಇದಾವಲ್ಲ, ನೀವ್ಯಾಕೆ ಅವತ್ಕ ಕೂತ್ಕೋಬೇಕು ಅಂತ ಈ ಜಿಂಕೆ ಕೋತಿನ ಕೇಳುತ್ತೆ. ಅದಕ್ಕೆ ಕೋತಿ, ನನಗೆ ಸ್ಪೈಡರ್ ಮ್ಯಾನು ಇಲ್ಲ, ಪವರ್ ಮ್ಯಾನು ಇಲ್ಲ, ಎಂಥ ಮ್ಯಾನು ಇಲ್ಲ, ನಾನು ಸುಮ್ಮನೆ ಒಂದು ಸ್ಟೆಂಟ್ ಹೊಡೆದು ಅದನ್ನೇ ಪ್ರಾಣಿಗಳೆಲ್ಲ ನಂಬ್ಕೊಂಡಿದ್ದಾವೆ, ಈಗ ನನ್ನ ಜೀವ ಉಳ್ಕಂದ್ರೆ ಸಾಕು ಅಂತ ಯಾವಾಗ ನೇಜ ಹೇಳ್ತದೋ ಹಿಂದ್ಗುಂಟ ದೇವರು ಪ್ರತ್ಯಕ್ಷ ಹೋಗ್ಬಿಟ್ಟು, ನೋಡಪ್ಪ, ನಿನ್ನ ಒಂದು ನಿಜವಾದ ಮಾತು ಬರಲಿ ಅಂತೇಳಿ ನಾನು ಇದುವರೆಗೆ ನಿನ್ನ ಸತಾಯಿಸ್ದೆ, ಈಗ ನೀನು ನಿನ್ನ ತಪ್ಪನ್ನು ತಿದ್ಕೊಂಡಿದ್ದೀಯ, ನಿಜ ಹೇಳ್ತಾ ಇದೀಯ, ಆದ್ದರಿಂದ ನಿನಗೆ ನಿಜವಾಗೂ ಸ್ಪೈಡರ್ ಮ್ಯಾನ್ನ ಒಂದು ಪವರ್ನ ನಾನು ಕೊಡ್ತೀನಿ, ನೀನು ಇದನ್ನು ಒಳ್ಳೆತನಕ್ಕೆ ಉಪಯೋಗಿಸ್ಕೋ, ನಿನ್ನಲ್ಲಿ ಬೇರೆ ಥರ ಇದನ್ನು ದುರುಪಯೋಗ ಮಾಡ್ಕೋಬಾರ್ದು, ಸರಿನಾ ಅಂತ ಹೇಳ್ಬಿಟ್ಟು ದೇವರು ಕೋತಿಗೆ ವರ ಕೊಟ್ಬಿಟ್ಟು ತಾನು ಮಾಯ ಆಗ್ಬಿಡ್ತದೆ. ಆವಾಗ ಬೇಟೆಗಾರರು ಕೋತಿ ಹತ್ರ ಬರ್ತದೆ. ಕೋತಿ ದೇವರು ವರ ಕೊಟ್ಟದನ್ನೋ ಒಂದು ಸ್ಟೆಂಟಿನ ಮೇಲೆ ಆ ಬೇಟೆಗಾರರ ಮುಂದಕ್ಕೆ ಬರ್ತದೆ. ಆಗ ಬೇಟೆಗಾರರು, ಏಯ್ ಮಂಗ ನಿಲ್ಲು, ನಿನ್ನನ್ನು ಹಿಡೀಲಿಕ್ಕೆ ಬಂದಿದ್ದೀವಿ ಅಂತ ಕೇಳ್ತಾರೆ. ಅದಕ್ಕೆ ಕೋತಿ ಹೇಳ್ತದೆ, ನನ್ನನ್ನು ಹಿಡೀಲಿಕ್ಕ ನಿನ್ನ ಕಥೆ ಏನಾಗ್ಬೋದು ಲೆಕ್ಕ ಮಾಡ್ಕೊಂಡಿದೀಯಾ ಅಂತ ಹೇಳ್ತದೆ. ಅದಕ್ಕೆ ಎಂಥದ್ದು ಇಲ್ಲ, ನನ್ನ ಕೈಲಿ ಬಂದೂಕು ಇದೆ, ನಿನ್ನ ಆಟ ಏನು ನಡೆದಿಲ್ಲ ಅಂತ ಹೇಳಿ ಆ ಬಂದೂಕಿನಿಂದ ಶೂಟ್ ಮಾಡ್ತದೆ ಬೇರೆ ಬೇಟೆಗಾರರು. ಅಲ್ಲಿ ಬರುವಂಥ ಗುಂಡನ್ನ ಹಿಡ್ಕೊಂಡು ಚಾಕ್ಲೇಟ್ ತಿನ್ನುವಾಗೆ ತಿನ್ಕೊಂಡು, ತಿಳಿದೆಯಾ ನನ್ನ ಪವರ್ ಏನಿದೆ ಅಂತ ಹೇಳಿ ಅಂದ್ಬಿಟ್ಟು ಹೇಳಿ ಮಿಂಚಿನ ವೇಗದಿಂದ ಹೋಗಿ ಬರನ ಹಾರ್ಕೊಂಡೋಗಿ ಇಬ್ಬರಿಗೂ ಎರಡು ಕಪ್ಪಲ್ಲಿ ಹೊಡೆದ್ಬಿಟ್ಟು ಹೊಡೆದ್ಬಿಟ್ಟು ಬಂದು ಮಾಯ ಹೊಡೆದು ಈ ಥರ ಮಾಡ್ತಾ ಇರ್ತದೆ. ಎಲ್ಲ ಪ್ರಾಣಿಗಳು ಈ ಕೋತಿ ನಡ್ಕೊಳ್ಳೋ ರೀತಿ ನೋಡ್ಬಿಟ್ಟು ಎಲ್ಲ ಖುಷಿಯಾಗಿ ಹೋಗಿ ಇವೆಲ್ಲ ಸಿಂಹದ ಬೋನು ತಮ್ಗೆ ಹೋಗ್ಬಿಟ್ಟು, ನಾವೆಲ್ಲ ಬದುಕೊಂಡು ಕೋತಿ ಚೆನ್ನಾಗಿ ಕೆಲಸ ಮಾಡ್ತಾಯಿದೆ, ಬೇಟೆಗಾರನ ಮಟ್ಟ ಮಾಡ್ತದೆ ಅಂತ ತಿಳ್ಕೊಂಡು ಸಿಂಹ ಒಂದು ಪಂಜರದೊಳಗಿತ್ತಲ್ಲ ಗುಹೆ ಬೋನ್ನೊಳಗಡೆ ಆ ಸಿಂಹನ ಬೀಗ ತೆಗೆದ್ಬಿಟ್ಟು ಈಚೆ ಬಿಟ್ಟುಬಿಡ್ತಾರೆ. ಆಗ ಸಿಂಹ ಮತ್ತು ಎಲ್ಲ ಪ್ರಾಣಿಗಳು ಒಂದಾಗ್ತವೆ. ಆವಾಗ ಸಿಂಹನ ಬಿಡಿಸಿದ ತಕ್ಷಣ ಎಲ್ಲ ಪ್ರಾಣಿಗಳು ಈ ಮಂಗ ಮತ್ತು ಬೇಟೆಗಾರಿದ್ರಲ್ಲ ಆ ಜಾಗಕ್ಕೆ ಬಂದ್ಬಿಡ್ತವೆ. ಅಲ್ಲಿವರೆಗೆ ಕೋತಿ ಸಿಕ್ಕಾಪಟ್ಟೆ ಆಟ ಆಡಿಸ್ತಾ ಇದೆ. ಆಗ ಇದು ಪವರ್ನ ಉಪಯೋಗಿಸ್ಕೊಂಡು ಆ ಬೇಟೆಗಾರಿಬ್ಬರನ್ನು ಕಲ್ಲ ಮಾಡಿಬಿಟ್ಟಿರ್ತವೆ. ಆಗ ಪ್ರಾಣಿಗಳೆಲ್ಲ ಬಂದ್ಬಿಟ್ಟು, ಸ್ನೇಹಿತರೆ, ಈ ಶಿಕಾರಿಗಳನ್ನ ಏನು ಮಾಡೋದು ಅಂತ ನೀವೇ ಹೇಳಿ ಅಂತ ಕೇಳ್ತವೆ. ಅದಕ್ಕೆ ಇವ್ರನ್ನ ಕೊಂದಾಕ್ಬಿಡಮ್ಮ, ಇವ್ರನ್ನ ಉಳಿಸ್ಬಾರ್ದು, ಇವ್ರನ್ನ ಉಳಿಸಷ್ಟು ನಮಗೆ ಅಪಾಯ ಅಂತ ಎಲ್ಲ ಪ್ರಾಣಿಗಳು ಹೇಳ್ತವೆ. ಅದಕ್ಕೆ ಸಿಂಹಾರದ ಹೇಳುತ್ತೆ, ಇಲ್ಲ ಇಲ್ಲ, ಎಲ್ಲ ಮಾಡ್ತಾರೆ ಅಂತೇಳಿ ನಾವು ತಪ್ಪು ಮಾಡಬಾರ್ದು. ಈಗ ಈ ಬೇಟೆಗಾರರು ಒಂದು ಬುದ್ಧಿ ಕಲ್ತಿದ್ದಾರೆ, ಹಾಗಾಗಿ ಇವ್ರ ಜೀವ ಭಿಕ್ಷೆ ಕೊಟ್ಬಿಡೋಣ, ಹೋಗಿ ಎಲ್ಲರೂ ಬದುಕೊಳ್ಳಿ ಅಂತೇಳಿ ಸಿಂಹರದ ಹೇಳ್ತದೆ. ಆಗ ಬೇಟೆಗಾರರು, ಇಲ್ಲ ಇಲ್ಲ, ನಾವು ಈಗ ಬುದ್ಧಿ ಕಲ್ತಾಗಾಯಿತು, ನಾವು ಇನ್ನೆಂದೂ ಕೂಡ ನಾವು ಪ್ರಾಣಿಗಳನ್ನ ಬೇಟೆಯಾಡೋದಿಲ್ಲ ಮತ್ತು ಕಾಡಿಗೂ ಸಹ ಬರೋದಿಲ್ಲ ಅಂಥೇಳಿ ಆ ಬೇಟೆಗಾರರು ಹೇಳ್ಬಿಟ್ಟು ತಾವು ತಮ್ಮ ಒಂದು ಊರಿಗೆ ಹೊರಟು ಬಿಡ್ತವೆ. ಆವಾಗ ಪ್ರಾಣಿಗಳೆಲ್ಲ ಒಗ್ಗಟ್ಟಾಗಿ ಒಂದು ಕೋತಿ ಸಾಮರ್ಥ್ಯ ಮತ್ತು ಬುದ್ಧಿ ಇವನ್ನೆಲ್ಲ ಮೆಚ್ಕೊಂಡು ಭಾಳ ಖುಷಿಯಾಗಿ ಇರ್ತವೆ. ಮತ್ತು ಕೋತಿನೇ ಈ ಕಾಡಿಗೆ ರಾಜನನ್ನಾಗಿ ಮಾಡ್ತವೆ. ಯಾಕಂದರೆ ಈ ಕೋತಿ ಪಾತ್ರ ಭಾಳ ಮುಖ್ಯವಾಗಿತ್ತು. ಹಾಗಾಗಿ ಈ ಕಾಡಿಗೆ ಕೋತಿನ ರಾಜ, ಈ ಸಿಂಹ ಮಂತ್ರಿ ಆಗಿರುತ್ತದೆ. ಇಲ್ಲಿಗೆ ಈ ಕತೆ ಮುಗೀತದೆ. ನೀವು ಈ ಕತೆನ ಕೇಳಿದ್ರಲ್ಲ, ಇದಕ್ಕೆ ಲೈಕು ಕಮೆಂಟ್ ಕೊಟ್ಟು ನನ್ನನ್ನು ಒಂದು ಉದ್ಧಾರ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ನಾನು ಇನ್ನೇನು ಕೇಳಲ್ಲ. ನಮಗೆ ಲೈಕ್ ಕಮೆಂಟ್ ಕೊಡಿ, ಒಂದು ಸಪೋರ್ಟ್ ಮಾಡಿ ಪ್ಲೀಸ್. ಇಲ್ಲಿಗೆ ಕತೆ ಮುಗಿಸ್ತಾ ಇದ್ದೀನಿ. ಬಾಯ್, ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ.